ಸಮಯದ ಅಭಾವ ಇರುವುದರಿಂದಾಗಿ ಎಮ್ಮವರು ಬೆಸಗೊಂಡರೆ ಶುಭಲಗ್ನವೆನ್ನಿರಯ್ಯ ಅನ್ನುವಂಥ ಮಾತಿದೆ. ಹೀಗಾಗಿ ಎಲ್ಲ ಮನಸ್ಸುಗಳು ಬೆಸಗೊಂಡಿರಬೇಕಾದ್ರೆ ಅವರು ಇವರು ಎಂದನದೆ ವೇದಿಕೆಯ ಮೇಲಿರುವಂಥ ಹಾಗೂ ವೇದಿಕೆಯ ಮುಂಭಾಗದಲ್ಲಿರುವಂಥ ಎಲ್ಲ ಹಿರಿಯರಿಗೂ ಶಿರಸಾಷ್ಟಾಂಗ ನಮಸ್ಕಾರಗಳನ್ನ ಸಲ್ಲಿಸುತ್ತಾ, ವೇದಿಕೆಯ ಆ ಬದಿಯಲ್ಲಿ ಕುಳಿತಿರುವಂಥ ಎಲ್ಲ ಮುಂದಿನ ಭಾರತವನ್ನು ನಿರ್ಮಾಣ ಮಾಡಿ ವಿಶ್ವಗುರು ಭಾರತವನ್ನು ಕಟ್ಟುವುದಕ್ಕಾಗಿ ಸಜ್ಜುಗೊಂಡಿರುವಂಥ ಎಲ್ಲ ಸಿಂಹ ಸಿಂಹಿಣಿಯರಿಗೆ ನನ್ನ ವಂದನೆಗಳನ್ನು ಸಲ್ಲಿಸುತ್ತಾ ನೇರವಾಗಿ ನನ್ನ ಮಾತುಗಳನ್ನು ಪ್ರಾರಂಭಿಸ್ತೇನೆ. ಬಹಳ ಖುಷಿ ಪಡುವಂತ ಸಂದರ್ಭ ಅಂತಂದ್ರೆ 25 ವರ್ಷದ ಹಿಂದೆ ಕಾರ್ಗಿಲ್ ಯುದ್ಧ ಆಯಿತು. ಭಾರತ ತನ್ನ ತಾಕತ್ತೇನಂತ ತೋರಿಸ್ತು. ಆದ್ರೆ ಬೇಜಾರಾಗುವಂಥದ್ದೇನು ಅಂತಂದ್ರೆ ಆ ಯುದ್ಧದಲ್ಲಿ ನಾವು 540 ಜನರನ್ನ ಕಳ್ಕೊಂತೀವಿ. 540 ಜನರನ್ನ ಕಳ್ಕೊಂತೀವಿ. ಇವತ್ತು ಕೆಲವೇ ಕೆಲವು ಜನರನ್ನ ಉಲ್ಲೇಖ ಮಾಡ್ತೀವಿ. ಹಂಗ 540 ಜನರನ್ನ ಉಲ್ಲೇಖ ಮಾಡ್ತಾ ಹೋದ್ರೆ ಬಹುಶಃ ಇಲ್ಲಿ ಕೂತಿರುವಂತ ಪ್ರತಿಯೊಬ್ಬರ ಕೈಯಲ್ಲಿ ಬಂದೂಕು ಹಿಡ್ಕೊಂಡು ಈ ಗಡಿಗೆ ಹೋಗಿ ನಿಲ್ತೀರಿ. ಯಾಕೆ ಈ ಮಾತನ್ನ ಹೇಳ್ತಿದ್ದೀನಿ ಅಂತಂದ್ರೆ, ಆಲ್ರೆಡಿ RS Patil sir ಮಾತಾಡ್ತಿರ್ಬೇಕಾದಂತ ಟೈಮ್ ಒಳಗೆ ಬಹಳಷ್ಟು ವಿಚಾರಗಳನ್ನ ಉಲ್ಲೇಖ ಮಾಡಿದ್ರು. ಉಲ್ಲೇಖ ಮಾಡ್ತಾ ಮಾಡ್ತಾ ಒಂದು ಆಸೆಯನ್ನ ವ್ಯಕ್ತಪಡಿಸಿದ್ರು. ಏನ್ ಆಸೆಯನ್ನ ವ್ಯಕ್ತಪಡಿಸಿದ್ರು ಅಂದ್ರೆ, ಇವತ್ತು ವಿಕ್ರಮ್ ಬಾತ್ರಾನ್ ಅಂತ ಅವ್ರ ಹೆಸರು ಹೇಳ್ತಿದೀವಲ್ಲ, ಅದೇ ತರ ನಮ್ಮ ಮಣ್ಣಿನಿಂದನೂ ಕೂಡ ಕೆಲವೊಂದಿಷ್ಟು ಜನ ಆ ತರ ಸೇವೆಯನ್ನ ಮಾಡ್ಬೇಕಂತ ಆಶೆಯನ್ನು ವ್ಯಕ್ತಪಡಿಸಿದ್ರು. ಸರ್, ಅವತ್ತು ಕಾರ್ಗಿಲ್ ಯುದ್ಧದ ಸಂದರ್ಭದಲ್ಲಿ ಶಿವಶರಣ ತಾವರ್ಕೇಡನಂತ ಒಬ್ಬ ವ್ಯಕ್ತಿ ಇದೇ ವಿಜಯಪುರ ಜಿಲ್ಲೆ, ಈಗ ಸದ್ಯಕ್ಕೆ ಏನಪ್ಪಾ ಅಂದ್ರೆ ಅಫ್ಜಲ್ಪುರ ತಾಲೂಕಿದೆ, ಅಫ್ಜಲ್ಪುರ ತಾಲೂಕಿನ ದೇವಣಗಾಂವದಲ್ಲಿದ್ದಂತ ವ್ಯಕ್ತಿ ಕಾರ್ಗಿಲ್ ಯುದ್ಧದಲ್ಲಿ ಭಾಗವಹಿಸ್ತಾರೆ. ಭಾಗವಹಿಸಿದಂತ ಸಂದರ್ಭದಲ್ಲಿ ಕಾಲಿಗೆ ಗುಂಡು ಬೀಳತ್ತೆ. ವಾಪಸ್ ಏನಪ್ಪಾ ಅಂತಂದ್ರೆ ಊರಿಗೆ ಬರ್ತಾರೆ. ಊರಿಗೆ ಬಂದಾಗ ಅಲ್ಲಿ ಹೋಗಿ ಪತ್ರಕರ್ತರು ಅವ್ರಿಗೆ ಮಾತಾಡ್ಸಿದ್ರು, ಯಾಕೆ ಸರ್ ನಿಮ್ಮ ಮುಖದ ಮೇಲೆ ಲಕ್ಷಣನೇ ಕಾಣ್ತಾ ಇಲ್ಲಲ್ಲ ಅಂತ ಕೇಳಿದಾಗ ಅವ್ರು ಹೇಳಿದ್ದೇನು ಗೊತ್ತಾ? ಸರ್, ನನ್ನ ದೇಹ ಮಾತ್ರ ಇಲ್ಲಿದೆ, ನನ್ನ ಮನಸ್ಸು ಇವತ್ತು ಕಾರ್ಗಿಲ್ನಾಗದ ಅಂತ ಹೇಳಕತ್ತಿದ್ರಲ್ಲ. ನನ್ನ ದೇಹ ಇಲ್ಲಿದೆ, ಮನಸ್ಸು ಕಾರ್ಗಿಲ್ನಾಗಿದೆ ಅಂತ ಹೇಳ್ತಾರೆ. ಅಂತ ವ್ಯಕ್ತಿಗಳನ್ನ ಕೊಟ್ಟಂತಹ ಜಿಲ್ಲೆ ಇದು ವಿಜಯಪುರ ಜಿಲ್ಲೆ. ಅಣ್ಣ ಮಾತಾಡ್ತಾ ಮಾತಾಡ್ತಾ ಬಹಳಷ್ಟು ವಿಚಾರಗಳನ್ನ ನಿಮಗೆ ಹೇಳಿದ್ದಾರೆ. ನಾನು ಅವರು ಬಿಟ್ಟಿರುವಂತ ಕೆಲವೊಂದಿಷ್ಟು ವಿಚಾರಗಳನ್ನ ಮಾತ್ರ ನಿಮ್ಮ ಹತ್ರ ಹೇಳೋದಕ್ಕೆ ಇಷ್ಟಪಡ್ತೀನಿ. ಕಾರ್ಗಿಲ್ ಯುದ್ಧಕ್ಕೆ ಮುಖ್ಯವಾದಂತ ಕಾರಣ ಏನಾಯ್ತು? ಕಾರ್ಗಿಲ್ ಯುದ್ಧ ಆಗೋದಕ್ಕೆ ಮುಖ್ಯವಾದಂತ ಕಾರಣ ಯಾವುದು ಅಂತ ಹೊರಟ್ವಿ ಅಂದ್ರೆ, ಅಟಲ್ ಬಿಹಾರಿ ವಾಜಪೇಯಿ ಅವರು ಭಾರತ ದೇಶದ ಪ್ರಧಾನಿ ಆದ ನಂತರ ಮೊದಲು ಅವರು ನಿರ್ಧಾರ ಮಾಡಿದ್ದೇನು ಅಂತಂದ್ರೆ, ಭಾರತ ದೇಶವನ್ನ ಅಣ್ವಸ್ತ್ರ ರಾಷ್ಟ್ರವನ್ನಾಗಿ ಮಾಡಬೇಕು ಅಂತ. ಯಾಕಂದ್ರೆ ಆಲ್ರೆಡಿ 425 ಪ್ರಯೋಗಗಳನ್ನ ಮಾಡಿದಂತ ಚೀನಾ ಪಕ್ಕದಲ್ಲಿ ಕೂತ್ ಕಾಡ್ತಾ ಇತ್ತು.
ಆ ಕಡೆ ಪಾಕಿಸ್ತಾನ ತಲೆ ಏರಿ ಕುಣಿತಾ ಇತ್ತು, ಅಮೆರಿಕ ನಾನೇ ಹಿರಿಯಣ್ಣ ಅಂತ ಬೀಗ್ತಾ ಇತ್ತು. ಅದರ ಮಧ್ಯದಲ್ಲಿ ವಿಶ್ವಗುರು ಭಾರತ ಅಂತ ಕರೆಸ್ಕೊಂಡಿರುವಂತ ಭಾರತ ತನ್ನ ತಾಕತ್ತನ್ನ ತೋರಿಸ್ಬೇಕಾಗಿತ್ತು. ಅದಕ್ಕೋಸ್ಕರ ಅಣ್ವಸ್ತ್ರದ ಪ್ರಯೋಗಕ್ಕೆ ನಿಲ್ತಾರೆ. ಪೋಖ್ರಾನದಲ್ಲಿ ಅಣ್ವಸ್ತ್ರ ಪ್ರಯೋಗ ಮಾಡ್ತಾರೆ. ಅದು ಯಾವ ರೀತಿ ಮಾಡ್ತಾರೆ ಅನ್ನೋದನ್ನ ನೀವು ಕಲ್ಪನೆ ಕೂಡ ಮಾಡ್ಕೊಳಕ್ ಸಾಧ್ಯ ಇಲ್ಲ. ಪ್ರತಿ ಕ್ಷಣವೂ ಕೂಡ ಅಮೇರಿಕ ನಮ್ಮನ್ನ ವಾಚ್ ಮಾಡ್ತಾ ಇದೆ. ಯಾವ ಮಟ್ಟಿಗೆ ವಾಚ್ ಮಾಡ್ತಿದೆ ಅಂದ್ರೆ ಅಲ್ಲಿರುವಂತ ಸ್ಯಾಟಲೈಟ್ ಮೂಲಕ ನಮ್ಮನ್ನ ನೋಡ್ತಾರೆ. ಹಿಂಗ ಕೈ ಏನಾದ್ರೂ ನಾವು ವಾಚ್ ನೋಡ್ಕೊಂಡ್ವಿ ಅಂದ್ರೆ ಯಾವ ಮುಳ್ಳು ಯಾವ ಸಂಖ್ಯೆ ಮೇಲೆ ಇದೆ ಅನ್ನೋದು ಕೂಡ ಅಮೇರಿಕಾಕ್ಕೆ ತಿಳಿಯುತ್ತೆ. ಅವ್ರ ಕಣ್ಣಿಗೆ ಮಣ್ಣೆರಚಿ ನಾವೇನ್ ಮಾಡ್ಬೇಕಾಗಿದೆ ಅಂದ್ರೆ ಅಣ್ವಸ್ತ್ರ ಪ್ರಯೋಗ ಮಾಡ್ಬೇಕಾಗಿದೆ. ಕೊನೆಗೂ ಅಣ್ವಸ್ತ್ರ ಪ್ರಯೋಗ ಮಾಡಿದ್ರು, ಯಶಸ್ವಿ ಆಯ್ತು. ಯಾವಾಗ ಅಣ್ವಸ್ತ್ರ ಪ್ರಯೋಗದಲ್ಲಿ ಭಾರತ ಯಶಸ್ವಿ ಆಯ್ತೋ ಆ ಕಡೆ ಚೀನಾಕ್ಕೂ ಏನಪ್ಪಾ ಅಂದ್ರೆ ನಡುಕ ಹುಡ್ತು, ಈ ಕಡೆ ಪಾಕಿಸ್ತಾನಕ್ಕೂ ನಡುಕ ಹುಡ್ತು. ಇತ್ತ ಇನ್ನು ಮುಂದೆ ಜಗಳನೆ ಆಡೋದು ಬೇಡ, ಯಾಕಂದ್ರೆ ಶಾಂತಿಪ್ರಿಯ ಭಾರತ ಅಂತ ಹೇಳ್ಬಿಟ್ಟು ಜಂಗ್ನ ಹೋನೆ ದೆಂಗೆ ಅಂತ ಹೇಳ್ಬಿಟ್ಟು ಹೇಳ್ದಂತ ಅಟಲ್ ಬಿಹಾರಿ ವಾಜಪೇಯಿ ಅವರು ಲಾಹೋರಿಗೆ ಬಸ್ ಸಂಚಾರ ಆರಂಭ ಮಾಡಿದ್ರು. ಶಾಂತಿಯ ಪ್ರತೀಕವಾಗಿ ಪಾರಿವಾಳನ ಹಾರಿಸ್ತಾರೆ. ಆದ್ರೆ ಆ ಕಡೆ ಏನಪ್ಪಾ ಅಂತಂದ್ರೆ ಆ ಪಾರಿವಾಳವನ್ನ ತಿಂದು ಅದರ ಮೂಳೆಗಳನ್ನ ಭಾರತ ದೇಶಕ್ಕೆ ಕಳಿಸುವಂತ ಪಾಕಿಸ್ತಾನ ತಯಾರಾಕೂತಿತ್ತು. ಸರ್, ನನ್ಗಿಲ್ಲಿ ಹೇಳ್ಬೇಕಾಗಿರುವಂತ ಒಂದು ವಿಷಯ ಏನ್ ಬರುತ್ತೆ ಅಂದ್ರೆ, ಭಾರತ ದೇಶದ ಉಲ್ಲೇಖ ಬಂದಾಗ ಮೊನ್ನೆ ನಾನೊಂದು ಪುಸ್ತಕ ಓದ್ತಾ ಇದ್ದೆ, ಪ್ರತೀಕಾರ ಅಂತ ಹೇಳ್ಬಿಟ್ಟು. ಪ್ರತೀಕಾರ ಪುಸ್ತಕ ಓದ್ತಿರ್ಬೇಕಾದಂತ ಟೈಮ್ ಒಳಗ ಇಸ್ರೇಲ್ನಲ್ಲಿರುವಂತ ಮೊಸಾದ್ ಅನ್ನುವಂತ ಒಂದು ಸಂಘಟನೆ ಏನಿದೆಯಲ್ಲ, ಅಂದ್ರೆ ನಮ್ಮಲ್ಲಿ ರಾ ಹೆಂಗಿದೆ ಅದೇ ತರ ಮೊಸಾದ್ ಅಂತ ಇದೆ. ಮೊಸಾದ್ ಮಾಡಿರುವಂತ ಕಾರ್ಯಾಚರಣೆಗಳ ಬಗ್ಗೆ ಓದ್ತಾ ಇದ್ದೆ. ಓದ್ತಾ ಇರ್ಬೇಕಾದಂತ ಟೈಮಲ್ಲಿ ಆಪರೇಷನ್ ಥಂಡರ್ ಬೋಲ್ಟ್ ಆಗತ್ತೆ. ಆಪರೇಷನ್ ಥಂಡರ್ ಬೋಲ್ಟ್ ಅಂತಂದ್ರೆ ಇಸ್ರೇಲ್ನ ವಿಮಾನವನ್ನ ಅಪಹರಿಸಿಕೊಂಡು ತೆಗೆದುಕೊಂಡು ಎಲ್ಲಿಗೆ ಹೋಗಿದ್ರು ಅಂತಂದ್ರೆ ಉಗಾಂಡದೊಳಗೆ ಇಟ್ಕೊಂಡು ಕೂತಿದ್ರು. ಉಗಾಂಡದೊಳಗೆ ಇಟ್ಕೊಂಡು ಕೂತು ಅವರೊಂದು ಮಾತು ಹೇಳ್ತಾರೆ, ಏನು ಅಂದ್ರೆ ನಿಮ್ಮ ನಾಡಿನಲ್ಲಿರುವಂತ ನಮ್ಮ ಭಯೋತ್ಪಾದಕರನ್ನ, ನಮ್ಮ ಜನರನ್ನ ಏನ್ ಬಂಧಿಸಿಟ್ಟಿದ್ದೀರಲ್ಲ ಅವರನ್ನ ನೀವು ಬಿಡುಗಡೆಗೊಳಿಸಿದ್ರೆ ಮಾತ್ರ ನಾವು ನಿಮ್ಮ ಜನರನ್ನ ಬಿಡುಗಡೆಗೊಳಿಸ್ತೀನಿ ಅಂತ. ಈ ಕಡೆ ಇಸ್ರೇಲ್ ಹೇಳತ್ತೆ, ಸರಿ ನಿಮ್ಮ ಮಾತುಗಳಿಗೆ ಪ್ರತಿಕ್ರಿಯೆ ಕೊಡ್ತೀನಿ ಅಂತ ಮಾತಾಡ್ತಾನೆ ಹೋಗ್ತಾರೆ. ಈ ಕಡೆ ಮೊಸಾದಿಗೆ ಹೇಳತ್ತೆ ಏನು ಅಂತಂದ್ರೆ ಒಬ್ಬರನ್ನು ಕಳಿಸೋದಿಲ್ಲ, ನಮ್ಮೊಬ್ರು ಸಾಯ್ಲಾರ್ದಂಗೆ ಕರ್ಕೊಂಬರೋ ಜವಾಬ್ದಾರಿ ನಿಮ್ದು ಅಂತ. ಕೊನೆಗೆ ಆಪರೇಷನ್ ಥಂಡರ್ ಬೋಲ್ಟ್ ಅಲ್ಲಿ ಇಸ್ರೇಲ್ ಏನ್ ಮಾಡತ್ತೆ ಅಂತಂದ್ರೆ ಅವರ ದೇಶದೊಳಗಡೆನೆ ನುಗ್ಗಿ 4 ವಿಮಾನವನ್ನ ಬ್ಲಾಸ್ಟ್ ಮಾಡಿ ಅವ್ರ ವಿಮಾನವನ್ನು ವಾಪಸ್ ಕರ್ಕೊಂಡ್ ಬರ್ತಾರೆ. ಇದನ್ನ ಓದ್ತಾ ಇರ್ಬೇಕಾದಂತ ಟೈಮಲ್ಲಿ ಒಬ್ಬ ವಿದ್ಯಾರ್ಥಿ ನನಗೆ ಪ್ರಶ್ನೆ ಮಾಡ್ದ, ಸರ್ ಮೊಸಾದ್ ಮಾಡಿರುವಂತ ಕಾರ್ಯಾಚರಣೆಯನ್ನ ನಮ್ಮ ದೇಶದೊಳಗೆ ಮಾಡ್ಲಿಕ್ಕೆ ಯಾಕೆ ಆಗ್ಲಿಲ್ಲ ಸರ್? ಯಾಕಂದ್ರೆ ಅಟಲ್ ಬಿಹಾರಿ ವಾಜಪೇಯಿ ಅವರಿದ್ದಂತ ಕಾಲದಲ್ಲಿ ವಿಮಾನ ಅಪಹರಣ ಆಗತ್ತೆ. ಆದ್ರೆ ವಿಮಾನ ಅಪಹರಣದ ಸಂದರ್ಭದಲ್ಲಿ ಏನ್ ಮಾಡಿದ್ವಿ ಅಂದ್ರೆ ಕೆಲವೊಂದಿಷ್ಟು ಜನರನ್ನ ಬಿಟ್ಕೊಡ್ಬೇಕಾಯ್ತಲ್ಲ ಸರ್, ಯಾಕಂತ ಕೇಳಿದಾಗ ನಾನು ಅವತ್ತು ವಿಚಾರ ಮಾಡಿದೆ, ಯಾಕೆ ಹಿಂಗಾಯ್ತು, ಇಸ್ರೇಲ್ ಮಾಡಿದಂತ ಕೆಲಸ ಭಾರತ ಯಾಕೆ ಮಾಡ್ಲಿಲ್ಲ ಅಂತ ಹೊರಟ್ರೆ ನಿಜವಾಗ್ಲೂ ಹೇಳ್ತೀನಿ, ಅವತ್ತಿನ ದಿನ ಆದಂತ ಘಟನೆ ಏನು ಅಂತಂದ್ರೆ ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ ನೀವು ಸ್ವಯಂ ನಿರ್ಧಾರ ತಗೊಳ್ಳಿ ಸರ್, ನಾವ್ ಯಾವುದಕ್ಕೂ ವಿರೋಧ ಮಾಡಲ್ಲ ಅಂತ ವಿರೋಧ ಪಕ್ಷದವ್ರು ಹೇಳಿದ್ರು ಅಂತಂದ್ರೆ ನಮ್ಮ ಜನರ ಸತ್ರು ಪರವಾಗಿಲ್ಲ ಸರ್, ಭಯೋತ್ಪಾದಕರನ್ನ ಬಿಡಬೇಡ ಅಂತ ಹೇಳ್ಬಿಟ್ಟು ಆ ಕುಟುಂಬದವ್ರು ಹೇಳಿದ್ರು ಅಂತಂದ್ರೆ ನಾವು ಕೂಡ ಅದೇ ತರ ನುಗ್ತಿದ್ವಿ. ಆದ್ರೆ ನಮ್ಮಲ್ಲಿ ಸಮಸ್ಯೆ ಏನಿದೆ ಗೊತ್ತೇನ್ರಿ? ಪ್ರತಿಯೊಬ್ರು ಏನ್ ಮಾಡ್ತೀವಿ, ಸ್ವಾರ್ಥಕ್ಕಾಗಿ ಬದುಕುವಂತ ಜನಗಳು ಮಾತ್ರ ಇದೀವಿ. ಅದಕ್ಕೋಸ್ಕರ ಏನಪ್ಪಾ ಅಂದ್ರೆ ಬಿಟ್ಕೊಡ್ಬೇಕಾದಂತ ಅನಿವಾರ್ಯತೆ ಬಂತು. ನಿಜ ಹೇಳ್ತೀನಿ, ಇವತ್ತು ಸೈನಿಕರು ಇದಾರಲ್ಲ, ಇಲ್ಲಿ ಮೇಲ್ಗಡೆ ಕೂತಿದ್ದಾರೆ, ಮುಂದ್ಗಡೆ ಕೂತಿದ್ದಾರೆ, ಕಾರ್ಗಿಲ್ ವಿಜಯ ದಿವಸ ಅಂತ ಕರ್ಕೊಂಡ್ಬಂದು ನಾವು ಇವರಿಗೆ ಸನ್ಮಾನ ಮಾಡ್ತಾ ಇದೀವಿ. ಸರ್, ನಂದೊಂದು ಪ್ರಶ್ನೆ ಇದೆ, ನಿಜವಾಗ್ಲೂ ನಾವು ಭಾರತೀಯರಾಗಿದ್ರೆ, ನಿಜವಾಗ್ಲೂ ನಮ್ಮಲ್ಲಿ ದೇಶ ಪ್ರೇಮ ಇತ್ತು ಅಂದ್ರೆ ಅವ್ರಿಗೆ ಎಲ್ಲಿ ಗೌರವ ಸಲ್ಲಿಸ್ಬೇಕು ಗೊತ್ತಾ? ಎಲ್ಲಿ ಗೌರವ ಸಲ್ಲಿಸ್ಬೇಕು ಗೊತ್ತಾ? ಬ್ಯಾಂಕಲ್ಲಿ ನಾವು ಕ್ಯೂ ನಿಂತ್ಕೊಂಡಿರ್ತೀವಿ, ಅಥವಾ ಇನ್ ಎಲ್ಲೇ ಒಂದ್ ಕಡೆ ಕ್ಯೂ ನಿಂತ್ಕೊಂಡಿರ್ತೀವಿ. ಬಂದಂತ ವ್ಯಕ್ತಿ ಹೇಳ್ತಾರೆ, ಸರ್ ನಾನು ಈ ದೇಶಕ್ಕೋಸ್ಕರ ಏನಪ್ಪಾ ಅಂದ್ರೆ 22 ವರ್ಷ ಗಡಿಯಲ್ಲಿ ನಿಂತ್ಕೊಂಡಿದ್ದೆ ಅಂತ ಒಂದು ಮಾತು ಹೇಳಿದ್ರೆ ಸಾಕು, ನಿಂತಿರೋ ಜಾಗ ಬಿಟ್ಟು ಮೊದಲು ನೀವು ನಿಂದಿರಿ ಅಂತ ನಾವ್ ಯಾವಾಗ ನಿಲ್ತೀವಲ್ಲ, ಅವತ್ತು ನಿಜವಾಗ್ಲೂ ಅವ್ರಿಗೆ ನಾವು ಗೌರವ ಸಲ್ಲಿಸ್ದಂಗಾಗತ್ತೆ. ವಿಚಿತ್ರ ಹೆಂಗಿದೆ ಅಂದ್ರೆ, ನಮ್ಮ ಕ್ಷಾತ್ರ ಪರಂಪರೆ ಈಗಿಂದಲ್ಲ, ನಮ್ಮ ಕ್ಷಾತ್ರ ಪರಂಪರೆ ಈಗಿಂದಲ್ಲ, ವೇದಗಳ ಕಾಲದಿಂದ ಪ್ರಾರಂಭಗೊಂಡು ಶಿವಾಜಿ ಮಹಾರಾಜ, ಅದರ ನಂತರದಲ್ಲಿ ಸಂಭಾಜಿ ಮಹಾರಾಜರು, ಅದರ ನಂತರದಲ್ಲಿ ಹಿಂಗೆ ಬಂದೇವಪ್ಪ ಅಂದ್ರೆ ಕೊನೆಗೆ ಎಲ್ಲಿವರೆಗೂ ಬರುತ್ತೆ ಅಂತಂದ್ರೆ ಕಾರ್ಗಿಲ್ ಯುದ್ಧದ ನಂತರದಲ್ಲಿ ಕೂಡ. ಸರ್, 1962ರಲ್ಲಿ ಭಾರತ ದೇಶ ಯುದ್ಧದಲ್ಲಿ ಸೋತು ಅಂತ ಹೇಳ್ಬಿಟ್ಟು ಕೆಲವೊಂದಿಷ್ಟು ಜನ ಬೊಬ್ಬೆ ಹೊಡಿತಾರೆ. ಕೆಲವೊಂದಿಷ್ಟು ವಿಕೃತ ಮನಸ್ಸುಗಳು ಏನ್ ಹೇಳುತ್ತೆ ಅಂದ್ರೆ, ಅವತ್ತಿನ ದಿನ ಚೀನಾದ ವಿರುದ್ಧ ಭಾರತ ಸೋತು ಅಂತ. ಯಾ ನನ್ನ ಮಗ ಹೇಳ್ದ ಚೀನಾದ ವಿರುದ್ಧ ಭಾರತ ಸೋತು ಅಂತ?
ನಾಲ್ಕು ನಾಲ್ಕು ಬಾರಿ ಯುದ್ಧ ಮಾಡಿದ್ರು ಪಾಕಿಸ್ತಾನದವ್ರಿಗೆ ಇಲ್ಲಿ ತನಕ
ನಿಜವಾಗ್ಲೂ ಗೆಲ್ಲಕ್ಕಾಗಿಲ್ಲ ಸರ್, ಗೆಲ್ಲಕ್ಕಾಗಿಲ್ಲ. ಆದ್ರೆ ಸೋಲಿಸೋರು ಯಾರಿದ್ದಾರೆ? ವಿಚಿತ್ರ ಏನ್ ಗೊತ್ತಾ? ವಿಚಿತ್ರ ಏನಂದ್ರೆ 1947 ಆಗಸ್ಟ್ 15 ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟರು. ಸ್ವಾತಂತ್ರ್ಯ ಕೊಡಬೇಕಾದಂತ ಟೈಮ್ ಒಳಗೆ ದೇಶವನ್ನ ಒಡೆದು ಇಬ್ಬಾಗ ಮಾಡಿಕೊಟ್ರು. ಇಬ್ಬಾಗ ಮಾಡಿಕೊಡುವಂತ ಟೈಮಲ್ಲಿ ಅದನ್ನು ಆ ಕಡೆ ಅವ್ರಿಗೆ ಆ ಕಡೆ ಕಳಿಸ್ರಿ, ಈ ಕಡೆ ಅವ್ರಿಗೆ ಈ ಕಡೆ ಕಳಿಸ್ರಿ ಅಂತ ಕರೆಕ್ಟಾಗಿ ಹೇಳಿದ್ರೆ ಅಂದ್ರೆ ಕರೆಕ್ಟಾಗಿ ಹೋಗ್ತಿತ್ತು. ಆದ್ರೆ ಅದರ ಮಧ್ಯದೊಳಗೆ ಅಡ್ಡೆ ಗೋಡೆ ಇಟ್ರು. ಅಡ್ಡ ಗೋಡೆ ಇಟ್ಟು ಬಿಟ್ಟು ಕಾಶ್ಮೀರನ ಏನಪ್ಪಾ ಅಂತಂದ್ರೆ ಮುಕುಟಮಣಿಯಾಗಿ ಬಿಟ್ರು. ಅಲ್ಲಿ ಒಂದು ಏನಪ್ಪಾ ಅಂದ್ರೆ ಇನ್ನೊಂದು ಹೊಸ ಸಂವಿಧಾನನ ನೀವು ರಚನೆ ಮಾಡ್ಕೊಂಡು ಆಳ್ವಿಕೆ ಮಾಡ್ರಿ ಅಂತ ಅವ್ರಿಗೆ ಬಿಟ್ಕೊಟ್ರು. ದಾನಕ್ಕೆ ಕೊಟ್ಟಿರೋ ದೇಶ ಭಿಕ್ಷೆ ಕೊಟ್ಟಿರುವಂತ ಬಿಡಿಗಾಸನ್ನ ಇಟ್ಕೊಂಡು ಅವ್ರ ಅಟ್ಟ ಹಾರಾಡ್ತಾರಂತಂದ್ರೆ ಇನ್ನು ದಾನ ಕೊಟ್ಟಿರುವಂತ ನಾವೇ ಹಾರಾಡಬಾರ್ದು ಲೆಕ್ಕ ಹಾಕಿ. ದಾನ ಕೊಟ್ಟಿರುವಂತ ನಾವೆಷ್ಟು ಹಾರಾಡ್ಬಾರ್ದು, ನಮ್ಮೆದುರಿಗೆ ಅವ್ರು ಬಾಲ ಬೀಸ್ತಾರೆ. ಅದಕ್ಕೆ ಆ ಕಾಶ್ಮೀರವನ್ನು ಉಳಿಸ್ಕೋಬೇಕಲ್ಲ, ಕಾಶ್ಮೀರವನ್ನು ಉಳಿಸ್ಕೋಬೇಕಾದಂತ ಟೈಮ್ ಒಳಗೆ ಅಭಿಜಾತ ಕವಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಹೇಳ್ತಾರಲ್ಲ, ಹಿಮಾಲಯ ಅವಳ ಮುಕುಟ, ಕಾಶ್ಮೀರ ಅವಳ ಲಲಾಟ, ಬಲೂಚಿಸ್ತಾನ್ ಬರ್ಮಾಗಳೇ ಆಕೆಯ ಭುಜಗಳು, ಬಲೂಚಿಸ್ತಾನ್ ಬರ್ಮಾಗಳೇ ಆಕೆಯ ಭುಜಗಳು, ದಿಲ್ಲಿ ತೋ ಮಾಕಾ ದಿಲ್ ಹೇ, ದಿಲ್ಲಿ ಆಕೆಯ ಹೃದಯ, ನಾಗಪುರ ಅವಳ ನಾಭಿ, ವಿಂಧ್ಯ ಪರ್ವತ ಅವಳ ಸೊಂಟ, ವಿಂಧ್ಯ ಪರ್ವತದಲ್ಲಿ ಪೂರ್ವದಿಂದ ಪಶ್ಚಿಮಕ್ಕೆ ಹರಿಯುವಂತ ನರ್ಮದಾ ನದಿ ಆ ಸೊಂಟಕ್ಕೆ ಬಳಸಿದ ಚಿನ್ನದ ಡಾಬು, ಕನ್ಯಾಕುಮಾರಿ ಅವಳ ಚರಣ ಯುಗ್ಮಗಳು, ಶ್ರೀಲಂಕಾ ಆ ಚರಣ ಯುಗ್ಮಗಳಿಗೆ ದೇವರು ಅರ್ಪಿಸಿದಂತ ಕಮಲದ ಹೂವು. ಇಲ್ಲಿ ಪರ್ವತ ರಾಜ ಬಂದು ಗಾಳಿ ಬೀಸ್ತಾನೆ, ಸಮುದ್ರ ರಾಜ ಬಂದು ಪಾದ ತೊಳಿತಾನೆ. ಯೇ ವಂದನ್ ಕಿ ಭೂಮಿ ಹೇ, ಅಭಿನಂದನ್ ಕಿ ಭೂಮಿ ಹೇ, ಯಾ ಅರ್ಪಣ್ ಕಿ ಭೂಮಿ ಹೇ, ಜಗ ಮೇ ಏಕ ಮಾತ್ರ ತರ್ಪಣ್ ಕಿ ಭೂಮಿ ಹೇ. यहाँ बिंदु बिंदु में गंगा है, कंकर कंकर शंकर है, जिएगा भी भारत के लिए, मरेगा भी भारत के लिए. अगर मरने के बाद उड़ता हुआ चिंगारी भी बोलते हैं मेरा भारत महान है, मेरा भारत महान है ಅಂತ.
ನಾವು ನಿಜವಾಗ್ಲೂ ಇವತ್ತು ಸೆಲ್ಯೂಟ್ ಮಾಡ್ಬೇಕಾಗಿರೋದು ಇಲ್ಲಿ ಬಂದಿರುವಂತ ಯೋಧರಿಗೆ ಏನು ಸೆಲ್ಯೂಟ್ ಮಾಡ್ತೀವಲ್ಲ, ಅದಕ್ಕಿಂತ ಹೆಚ್ಚಿನ ಸೆಲ್ಯೂಟ್ ಯಾರಿಗೆ ಮಾಡ್ಬೇಕಾಗಿದೆ ಗೊತ್ತಾ? ಅವರ ತಂದೆ ತಾಯಿಗಳಿಗೆ ಮಾಡ್ಬೇಕು, ಅವ್ರ ಮಡದಿಯರಿಗೆ ಮಾಡ್ಬೇಕು. ಅವ್ರ ತಂದೆ ತಾಯಿಗಳಿಗೆ ಮಾಡ್ಬೇಕು, ಅವ್ರ ಮಡದಿಯರಿಗೆ ಮಾಡ್ಬೇಕು. ಯಾಕನ್ನೋದಕ್ಕೊಂದು ಎಕ್ಸಾಂಪಲ್ ಕೊಡ್ತೀನಿ. ಆ ಯುದ್ಧದಲ್ಲಿ ಸರ್ದಾರ್ ಕರಣ್ ಸಿಂಗ್ ಅಂತ ಒಬ್ಬ ವ್ಯಕ್ತಿ ಬರ್ತಾರೆ. ಸರ್ದಾರ್ ಕರಣ್ ಸಿಂಗ್ ಬಗ್ಗೆ ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ. ಸರ್ದಾರ್ ಕರಣ್ ಸಿಂಗ್ ಮದುವೆ ಆಗಿ 1.5 ತಿಂಗಳಾಗಿತ್ತು. ಕಾರ್ಗಿಲ್ನಲ್ಲಿ ಯುದ್ಧ ಪ್ರಾರಂಭಗೊಳ್ತಾ ಇದೆ, ಬಾ ಅಂತ ಹೇಳ್ಬಿಟ್ಟು ಕರೆ ಬಂತು. ಯುದ್ಧ ಪ್ರಾರಂಭಗೊಳ್ತಾ ಇದೆ, ಬಾ ಅಂತ ಕರೆ ಬಂತು. ಬಾ ಅಂತ ತಕ್ಷಣ ತಯಾರಾಗಿ ನಿಂತ. ಅಪ್ಪನು ಬಂದ್ ಹೇಳ್ದ ಬೇಡ, ಅಮ್ಮನೂ ಹೇಳ್ತಾರೆ ಬೇಡ, ಹೆಂಡತಿನೂ ಹೇಳ್ತಾಳೆ ಬೇಡ. ಆದ್ರೆ ಇವನು ಹೇಳ್ತಾನೆ ನಾನು ಹೋಗ್ತೀನಿ, ನಾನು ಹೋಗ್ತೀನಿ. ಅಮ್ಮ ಅಂದ್ಲು, ಅಲ್ಲಪ್ಪ ನಿನಗೆ ಈಗ ಮದುವೆ ಆಗಿ ಕೇವಲ 1.5 ತಿಂಗಳಾಗಿದೆ, ಈ ಟೈಮಲ್ಲಿ ಹೋಗಿ ಏನ್ ಮಾಡ್ತೀಯ ಅಂತ ಕೇಳಿದಾಗ, ಅಮ್ಮ ಈಗ ಆಗಿದ್ದು ನಂದು ಎರಡನೇ ಮದುವೆ, ಮೊದಲೊಂದು ಮದುವೆ ಆಗ್ಯದ, ಅದ್ರ ಸಂಬಂಧ ಹೊಂಟೀನಿ ಅಂತ ಹೇಳ್ತಾನೆ. ಅಮ್ಮ ನನಗೆ ಈಗ ಆಗಿದ್ದು ಎರಡನೇ ಮದುವೆ, ಇನ್ ಮೊದಲೊಂದು ಮದುವೆ ಆಗಿದೆ, ಅದಕ್ಕೋಸ್ಕರ ಹೊರಟೀನಿ ಅಂತ ಹೇಳಿದಾಗ ಅಮ್ಮ ಅಂದ್ಲು, ಎಲ್ಲಿ ಅಪ್ಪಿತಪ್ಪಿ ಅಲ್ಲಿ ಹೋದಲ್ಲಿ ಅಂದ್ರೆ ಮದುವೆ ಆಗೇನೇನಂತ ಗಾಬರಿ ಆದ್ಲು. ಅದಕ್ಕೆ ಅವ್ನು ಹೇಳ್ತಾರೆ, ಅಮ್ಮ ಭಾರತ ಸೇನೆ ಅನ್ನುವಂಥ ಕರ್ತವ್ಯದೊಂದಿಗೆ ನನ್ನ ಮೊದಲ ಮದುವೆ ಆಗಿದೆ, ಅಲ್ಲಿ ಮೊದಲು ನನ್ನ ಹೆಂಡತಿನ ಕಾಪಾಡ್ತೀನಿ, ಅದಾದ ನಂತರ ಬಂದ ನಂತರ ಈ ಹೆಂಡತಿ ಜೊತೆ ಸಂಸಾರ ಮಾಡ್ತೀನಿ ಅಂತ ಕೊಟ್ಟು ಕಳ್ಸಿದ್ರು. ಕೊಟ್ಟು ಕಳ್ಸಿದ ನಂತರ ಯುದ್ಧ ನಡೆದಿತ್ತು. ಫಸ್ಟ್ ಟೈಮ್ ಏನಪ್ಪಾ ಅಂತಂದ್ರೆ ಯುದ್ಧವನ್ನ ಲೈವ್ ಟೆಲಿಕಾಸ್ಟ್ ಮಾಡುವಂತ ಅವಕಾಶ ಸಿಕ್ಕಿದ್ ಯಾವಾಗ ಅಂತಂದ್ರೆ ಕಾರ್ಗಿಲ್ ಕಾರ್ಯಾಚರಣೆಯಲ್ಲಿ ಯುದ್ಧವನ್ನ ಲೈವ್ ಟೆಲಿಕಾಸ್ಟ್ ಮಾಡ್ತಾ ಇದ್ರು. ಆ ಲೈವ್ ಟೆಲಿಕಾಸ್ಟ್ ಮಾಡುವಂತ ಸಂದರ್ಭದಲ್ಲಿ ಅವ್ರ ತಂದೆ ತಾಯಿಗಳದನ್ನ ನೋಡ್ತಾರೆ. ತಂದೆ ಒಂದು ಪತ್ರ ಬರೀತಾನೆ, ಪತ್ರದಲ್ಲಿ ಉಲ್ಲೇಖ ಮಾಡ್ತಾನೆ, ಮಗನೇ ಕರಣ್, ಮಗನೇ ಕರಣ್, ನನಗೀಗ 80 ವರ್ಷ, 80 ವರ್ಷದ ನಾನು ಪತ್ರ ಬರಿಬೇಕು ಅಂದ್ರೆ ನನ್ನ ಕೈ ನಡುಗ್ತಾ ಇದೆ, ನನ್ನ ಪತ್ರ ಬರೀಲಿಕ್ಕೆ ಆಗ್ತಾ ಇಲ್ಲ, ನಾನು ನಿಮ್ಮಮ್ಮನ ಕಡೆಯಿಂದ ಬರೆಸ್ತಾ ಇದ್ದೀನಿ, ನಾನು ಹೇಳ್ತಾ ಹೋಗ್ತಾ ಇದ್ದೀನಿ, ನಿಮ್ಮಮ್ಮ ಬರೀತಾ ಇದ್ದಾಳೆ, ನಾನು ಹೇಳ್ತಾ ಹೋಗ್ತಾ ಇದ್ದೀನಿ, ನಿಮ್ಮಮ್ಮ ಬರೀತಾ ಇದ್ದಾಳೆ. ಮಗನೇ ನಿನಗೆ ಯುದ್ಧಕ್ಕೆ ಕಳಿಸ್ಬೇಕಾದಂಥ ಟೈಮಲ್ಲಿ ನಾನು ಬೇಡ ಅಂತ ಅಂದೆ, ಆದ್ರೆ ಇವತ್ತು ನೀವು ಹೋರಾಟ ಮಾಡ್ತಾ ಇರುವಂಥದ್ದನ್ನ ನಾನು ಟಿವಿಲಿ ನೋಡ್ತಾ ಇದ್ರೆ ನನಗೆ ಅನ್ನಿಸ್ತಾ ಇದೆ, ಎಂಥ ಮಗನಿಗೆ ನಾನು ಜನ್ಮ ಕೊಟ್ಟಿದ್ದೀನಿ, ಎಂಥ ಸಿಡಿಲು ಮರಿನ ಅಲ್ಲಿ ಕಳಿಸ್ಕೊಟ್ಟಿದ್ದೀನಿ ಅಂತ ಅಭಿಮಾನ ಪಡ್ತಾ ಇದ್ದೀನಿ ಮಗನೇ. ಕಳಿಸ್ಕೊಟ್ಟ ನಂತರ ಇವತ್ತು ಈ ಪತ್ರದ ಮುಖಾಂತರ ನಿನ್ನ ಹತ್ರ ನಾನೊಂದು ರಿಕ್ವೆಸ್ಟ್ ಮಾಡ್ಕೊಂತೀನಿ, ಒಂದು ಬೇಡಿಕೆ ಇಡ್ತೀನಿ. ಏನ್ ಬೇಡಿಕೆ ಇಡ್ತೀನಿ ಗೊತ್ತಾ? ನಿನ್ನನ್ನು ಇಂಚ್ ಇಂಚ ಕತ್ತರಿಸಿದ್ರು ಕೂಡ ಒಂದ್ ಇಂಚ್ ನೆಲವನ್ನು ಪಾಕಿಸ್ತಾನಕ್ಕೆ ಬಿಟ್ಟು ಕೊಡಬೇಡ ಅಂತ ತಂದೆ ಹೇಳ್ತಾನೆ. ನೆಕ್ಸ್ಟ್ ಲೈನ್ ಅಲ್ಲಿ ಅವ್ರ ತಾಯಿ ಉಲ್ಲೇಖ ಮಾಡ್ತಾಳೆ, ಕರಣ್ ಇಷ್ಟೊತ್ತು ಹೇಳಿದ್ದು ನಿಮ್ಮಪ್ಪ, ಈಗ ಹೇಳ್ತಾ ಇರೋದು ನಾನು. ಇಷ್ಟೊತ್ತು ಹೇಳಿದ್ ನಿಮ್ಮಪ್ಪ, ಈಗ ಹೇಳ್ತಾ ಇರೋದು ನಾನು. ನಿಮ್ಮಪ್ಪ 80 ವರ್ಷ ಆದ್ರೆ ನನಗೆ 70 ವರ್ಷ. 70 ವರ್ಷದ ಈ ಸಂದರ್ಭದಲ್ಲಿ ನಾನು ಪತ್ರ ಬರೀತಿರ್ಬೇಕಾದ್ರೆ ನಿಮ್ಮಪ್ಪ ನಿನ್ನ ಸಾಹಸದ ಕಥೆಗಳನ್ನ ಹೇಳ್ತಾ ಇದ್ದಾನಲ್ಲ, ಈ 70 ವರ್ಷದಲ್ಲಿ ನನ್ನ ಎದೆಯಲ್ಲಿ ಹಾಲು ಜಿನುಗ್ತಾ ಇದೆ, ಈ 70 ವರ್ಷದ ಇಳಿ ವಯಸ್ಸಿನಲ್ಲಿ ನನ್ನ ಎದೆಯಲ್ಲಿ ಹಾಲು ಜಿನುಗ್ತಾ ಇದೆ. ಈ ಪತ್ರಕ್ಕೆ ನಾನು ಅಂಟಚ್ಚಿ ಕಳಿಸಿಲ್ಲ, ಈ ಪತ್ರಕ್ಕೆ ನಾನು ಹಚ್ಚಿ ಕಳಿಸಿದ್ದೇನು ಗೊತ್ತಾ? ನನ್ನ ಎದೆ ಹಾಲನ್ನ ಹಚ್ಚಿ ಕಳಿಸಿದ್ದೀನಿ. ನನ್ನ ಎದೆ ಹಾಲಿಗೆ ಅವಮಾನ ಮಾಡಬೇಡ, ಇಂಚ್ ಇಂಚ ಕತ್ತರಿಸಿದ್ರು ಕೂಡ ಇಂಚು ನೆಲವನ್ನ ಬಿಟ್ಟು ಕೊಡಬೇಡ ಅಂತ ಹೇಳ್ತಾರೆ.
ಮುಂದುವರೆದಂತ ಮಡದಿ ಹೇಳ್ತಾಳೆ, ರೀ ಮದುವೆ ಆಗಿದೆ ಅಂತೇಳಿ ನನ್ನ ಕಡೆ ವಿಚಾರ ಮಾಡಕ್ ಹೋಗ್ಬೇಡ್ರಿ, ನನ್ನ ಕಡೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ. ಯಾಕಂದ್ರೆ ನೀವು ಅಲ್ಲಿ ಹೋಗಿ ಯುದ್ಧ ಮಾಡ್ತಿದ್ದೀರಿ, ಯುದ್ಧ ಮಾಡ್ತಾ ಮಾಡ್ತಾ ದೇಶಕ್ಕೋಸ್ಕರ ಏನಪ್ಪಾ ಅಂದ್ರೆ ನೀವು ಸತ್ರೆ ಹುತಾತ್ಮ ಯೋಧನ ಪತ್ನಿ ಅಂತ ಹೇಳ್ಕೊಂತೀನಿ, ಗೆದ್ದು ಬಂದ್ರೆ ವೀರ ಯೋಧನ ಪತ್ನಿ ಅಂತ ಹೇಳ್ಕೊಂತೀನಿ, ಆದ್ರೆ ಒಂದು ವೇಳೆ ಸೋತು ಬಂದ್ರೆ ಸೋತ ಯೋಧನ ಪತ್ನಿ ಅಂತ ಯಾವತ್ತೂ ಹೇಳ್ಕೊಳಕ್ ಇಷ್ಟಪಡೋದಿಲ್ಲ. ನಿಮ್ಮ ನಿಂಚಿಂಚ ಕತ್ತರಿಸಿದ್ರು ಕೂಡ ಒಂದ್ ಇಂಚ್ ನೆಲವನ್ನು ಬಿಟ್ಟು ಕೊಡಬೇಡ ಅಂತ ಹೇಳಿ ಕಳಿಸ್ತಾರಲ್ಲ, ಇಂಥವರಿಂದಾನೇ ಇವರೆಲ್ಲ ಇವತ್ತು ದೇಶ ಕಾಯ್ದು ಬಂದಿದ್ದು, ಇವತ್ತು ಇಲ್ಲಿ ಬಂದು ಕೂತ್ಕೊಂಡಿರೋದು. ಯಾಕಂದ್ರೆ ಅವ್ರು ಹೇಳ್ದಂಗೆ ಈ ದೇಶದಲ್ಲಿರುವಂತ ಬಾವುಟ ನಾವು ಆಗಸ್ಟ್ 15 ಜನವರಿ 26ರಂದು ಬಾವುಟವನ್ನು ಹಾರಿಸ್ತೀವಿ, ತ್ರಿವರ್ಣ ಧ್ವಜವನ್ನು ಹಾರಿಸಿ ಸೆಲ್ಯೂಟ್ ಮಾಡ್ತೀವಿ. ಆದ್ರೆ ನಿಜವಾಗ್ಲೂ ಏನಾಗ್ಬೇಕಾಗಿದೆ ಗೊತ್ತಾ? ಅರೆ ಕೂಬ್ ಬೇತಿ ಅಮನ್ ಕಿ ಗಂಗಾ ಬಹನೆ ದೋ, खूब बहती अमन की गंगा बहने दो, मत फैलाओ देश में दंगा रहने दो. लाल हरे रंग में ना बांटो हमको, लाल हरे रंग में ना बांटो हमको, हमारे छत पर एक तिरंगा रहने दो, हमारे छत पर एक तिರಂಗ रहने दो ಅಂತ ಮಾತನ್ನ ಪ್ರತಿಯೊಬ್ಬರು ನೆನಪಿಟ್ಕೋಬೇಕಾಗಿದೆ. ಸಮಸ್ಯೆ ಬಂದಿದ್ದು ಎಲ್ಲಿ ಗೊತ್ತಾ? ಕೆಲವೊಂದಿಷ್ಟು ವಿಕೃತ ಮನಸ್ಸುಗಳು ಯಾವ ಲೆಕ್ಕ ವಿಚಾರ ಮಾಡ್ತಾರೆ ಅಂದ್ರೆ, ಏರ್ ಸ್ಟ್ರೈಕ್ ಆಗಿದೆ, ಸರ್ಜಿಕಲ್ ಸ್ಟ್ರೈಕ್ ಆಗಿದೆ ಅಂತ ಹೇಳಿದ್ರೆ ಅವ್ರು ಹೇಳ್ತಾರೆ ಏರ್ ಸ್ಟ್ರೈಕ್ ಆಗಿದ್ದಕ್ಕೆ ಸಾಕ್ಷಿ ಏನು, ಸರ್ಜಿಕಲ್ ಸ್ಟ್ರೈಕ್ ಆಗಿದ್ದಕ್ಕೆ ಸಾಕ್ಷಿ ಏನು? ಅರೆ ನಿಮ್ಮ ಅಪ್ಪ ಯಾರು ಅಂತ ಕೇಳಿದ್ರೆ ನಿಮ್ಮ ಅಪ್ಪನ ತೋರಿಸ್ಬೇಕು, ಅದನ್ನ ಬಿಟ್ಟು ಬೇರೊಬ್ಬನ ಅಪ್ಪನ ತೋರ್ಸಕ್ಕಾಗಲ್ಲ. ನಮ್ಮ ಸೈನಿಕರ ಮೇಲೆ ನಮಗೆ ಧೈರ್ಯ ಇದ್ದಾಗ ಮಾತ್ರ ಆ ಮಾತು ಬರುತ್ತಲ್ಲ. ಒಳಗಡೆ ನುಗ್ಗಿ ಹೊಡೆದಾಗೂ ಕೂಡ ಇವರಿಗೆ ಸಮಸ್ಯೆ, ಹೊಡಿದೇ ಇದ್ದಾಗೂ ಕೂಡ ಸಮಸ್ಯೆ. ಇವತ್ತು ಬೆಳಿಗ್ಗೆ ಒಂದಿಬ್ರು ಯೋಧರನ್ನ ನಾನು ಇಂಟರ್ವ್ಯೂ ಮಾಡ್ತಾ ಇದ್ದೆ. ಇಂಟರ್ವ್ಯೂ ಮಾಡೋ ಮುಂದಾಗ ಅವ್ರು ಹೇಳ್ತಾ ಇದ್ರು, ಸರ್ ನಿಜವಾಗ್ಲೂ ನಮ್ಮ ತಾಕತ್ತು, ನಮ್ಮಲ್ಲಿರುವಂತ ಪೌರುಷ ಯಾವಾಗ ಹೊರಗೆ ಬಂತು ಅಂತಂದ್ರೆ 2014ರಾಗ ಹೊರಗೆ ಬಂತು ಸರ್, ಅಲ್ಲಿ ತನಕ ಹೊರಗೆ ಬಂದಿಲ್ಲ ಅಂತ ಹೇಳ್ತಾರೆ. 2014ರಾಗ ಹೊರಗೆ ಬಂತು, ಅಲ್ಲಿ ತನಕ ಹೊರಗೆ ಬಂದಿಲ್ಲ ಅಂತ ಹೇಳಿದ್ರು. ಯಾಕೆ ಈ ಮಾತನ್ನ ಹೇಳ್ತಾರೆ ಅಂತಂದ್ರೆ, ಟಿಫನ್ ತಂದಿಟ್ಟಿದ್ದಾರೆ, ತಿನ್ಲೇನ್ರಿ ಅಂತ ಫೋನ್ ಹಚ್ಬೇಕು. ಬಂದೂಕ್ ತಂದಿಟ್ಟಿದ್ದಾರೆ, ಹೊಡಿಲೇನ್ರಿ ಅಂತ ಫೋನ್ ಹಚ್ಬೇಕು. ಆಚೆ ಕಡೆ ಅವ್ರು ಫೈರ್ ಮಾಡ್ಲಕತ್ತಾರ, ಈಚೆ ಕಡೆ ಅವ್ರು ನಾವು ಫೈರ್ ಮಾಡ್ಲೇನ್ರಿ ಅಂತ ಫೋನ್ ಹಚ್ಬೇಕು. ಅವರು ಫೈರ್ ಮಾಡು ಅನ್ನೋದ್ರೊಳಗೆ ಇವರೆಲ್ಲ ಹೊಡೆದಾಕ ಹೋಗಿರ್ತಿದ್ರು. 2014ರಲ್ಲಿ ಅವಕಾಶ ಕೊಟ್ಟರು ನೋಡಿ, ನಿಮ್ಮ ಮೈ ಮೇಲೆ ಕೈ ಇಟ್ರಿ ಅಂತಂದ್ರೆ ಅವ್ರ ಕೈ ಕತ್ತರಿಸೋ ಜವಾಬ್ದಾರಿ ನಿಮ್ದು, ನಿಮ್ಮ ಮೇಲೆ ಕಣ್ಣು ಹಾಕಿದ್ರೆ ಕಣ್ಣು ಕತ್ತರಿಸೋ ಜವಾಬ್ದಾರಿ ನಿಮ್ದು. ಅವತ್ತಿನಿಂದ ಭಾರತೀಯ ಸೈನ್ಯ ಹೆಂಗಾಗಿದೆ ಅಂತಂದ್ರೆ 104ನೇ ಸ್ಥಾನದಲ್ಲಿದ್ದಂತ ಭಾರತೀಯ ಸೈನ್ಯ ಜಗತ್ತಿನಲ್ಲಿ 4ನೇ ಸ್ಥಾನಕ್ಕೆ ಬಂದು ನಿಲ್ತೈತಿ ಅಂದ್ರೆ ಅದ್ರ ತಾಕತ್ ಲೆಕ್ಕ ಹಾಕ್ರಿ ನೀವು. ಇವತ್ತು ಎಷ್ಟು ಅದ್ಭುತವಾದಂತ ದೇಶ ಗೊತ್ತಾ? ಆ ಕಾರ್ಗಿಲ್ ಯುದ್ಧದ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಜನ ಕವಿಗಳು ಇಷ್ಟು ಅದ್ಭುತವಾಗಿ ಬರೀತಾರೆ ನಮ್ಮ ದೇಶದ ಕುರಿತಾಗಿ, ನಮ್ಮ ಜನರ ಕುರಿತಾಗಿ. ಕೈಕಾಲು ಹೋದರೂ ಅವಕಾಶ ಕೇಳುವ ಎಂತದು ಈ ಧೈರ್ಯ, ಕೈಕಾಲು ಹೋದರೂ ಅವಕಾಶ ಕೇಳುವ ಎಂತದು ಈ ಧೈರ್ಯ, ಶತ್ರು ಮೇಲೆ ಶಲ್ ದಾಳಿ ಇಟ್ಟರು ಕುಂದಿಲ್ಲ ಆತ್ಮಸ್ಥೈರ್ಯ, ಇವರ ಮರಣಕ್ಕೆ ಸಂತಾಪವಿಟ್ಟರು ಸಂತೋಷವಾಗುವುದು, ಇವರೊಡನೆ ನಾವು ಹುಟ್ಟಿದೆವೆಂಬ ಹೆಮ್ಮೆ ಮೂಡುತ್ತಿರುವುದು, ಇವರೊಡನೆ ನಾವು ಹುಟ್ಟಿದೆವೆಂಬ ಹೆಮ್ಮೆ ಮೂಡುತ್ತಿರುವುದು. ಭರತ ಖಂಡದ ಬೆಳಗಾವಿರಲಿ ಬಾಗಲಕೋಟೆ ಬಿಜಾಪುರ್, ಎಲ್ಲ ರಾಜ್ಯದ ವೀರ ಜವಾನ ಆಗಿ ಹೋದ ಅಮರ.
ಇವರ ಮರಣಕ್ಕೆ ಸಂತಾಪವಿಟ್ಟರು ಸಂತೋಷವಾಗುವುದು, ಇವರೊಡನೆ ನಾವು ಹುಟ್ಟಿದ್ದೇವೆಂಬ ಹೆಮ್ಮೆ ಮೂಡುತ್ತಿರುವುದು. ಅಣ್ಣ ಒಂದು ಹೆಸರು ಬಳಕೆ ಮಾಡಿದ್ರು, ವಿಕ್ರಮ್ ಬಾತ್ರಾ. ವಿಕ್ರಮ್ ಬಾತ್ರಾ ಬೆಟ್ಟ ಏರ್ತಾನೆ, ಬೆಟ್ಟ ಏರಿ ನಿಂತಿದ್ದಾನೆ. ಅವ್ರು ಇನ್ನೂ ಒಂಚೂರು ಮುಂದೆ ಹೇಳ್ತಾರೆ ಅನ್ನೋಷ್ಟರಲ್ಲಿ ಅವ್ರ ಅಲ್ಲಿಗೆ ಬಿಟ್ರು. ಅದನ್ನ ನಾನು ಕಂಟಿನ್ಯೂ ಮಾಡ್ತೀನಿ. ಕ್ಯಾಪ್ಟನ್ ವಿಕ್ರಮ್ ಬಾತ್ರಾ ಏರಿ ಬೆಟ್ಟದ ಮೇಲೆ ನಿಲ್ತಾರೆ. ಆ ಕಡೆ ಇರುವಂತ ಸೈನಿಕ ಏನಾಗ್ತಾನೆ?